Hi hello friends, Gaurishankar ಧಾರಾವಾಹಿಯ ಹಿಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ಇನ್ನು ನಮ್ಮ ಭುವಿ ಶಂಕರನ ತಂದೆ ಅಂತ ಒಪ್ಕೊಂಡಿದ್ದಾಳೆ. ತುಂಬಾ ಖುಷಿ ಆಗ್ಬಿಟ್ಟಿದೆ. ಒಳ್ಳೆ ಫ್ರೆಂಡ್ ಅಂತ ಒಪ್ಕೊಂಡಿರೋದಂಗಿರಲಿ, ಶಂಕರಂಗಂತೂ ಹೇಳೋಕ್ಕಾಗ್ತಾ ಇಲ್ಲ, ಅಷ್ಟು ಖುಷಿ ಸಂತೋಷ. ಇನ್ನು ನಾನು ಯಾವುದೇ ಕಾರಣಕ್ಕೂ ಕುಡಿಯೋದೇ ಇಲ್ಲ ಕಣೋ, ಕುಡಿಯೋದೇ ಬಿಟ್ಬಿಟ್ಟು ನಾನು ಇನ್ನು ನನ್ನ ಮಗಳು ಅಂದರೆ ಭುವಿ ಜೊತೆ ಆರಾಮಾಗಿರ್ತೀನಿ ಕಣೋ ಅಂತ ತನ್ನ ಫ್ರೆಂಡ್ಸ್ಗಳ ಹತ್ರ ತನ್ನ ಪ್ರೀತಿನ ಹೇಳ್ಕೊಳ್ತಾ ಇರ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಭುವಿನೂ ಸಹ ತುಂಬ ಖುಷಿಯಿಂದಿರ್ತಾಳೆ. ಇನ್ನು ತನ್ನ ಫ್ರೆಂಡ್ಸ್ಗಳ ಹತ್ರ ಭುವಿನ ನಾವು ಬೇಗ ಅನಾಥಾಶ್ರಮಕ್ಕೆ ಕರ್ಕೊಂಡೋಗಿ ಬರೋಣ ಕಣೋ ಅಂತ ಹೇಳ್ತಾ ಇರ್ತಾರೆ. ಇನ್ನು ಅನಾಥಾಶ್ರಮಕ್ಕೆ ಹೋಗೋಣ, ತುಂಬ ಒಂದು ನಮ್ಮ ಭುವಿನ ಅಲ್ಲೆಲ್ಲ ಎಲ್ಲರನ್ನೂ ತೋರಿಸಿ, ಸೊ ಭೂಮಿ ಮೇಲೆ ಯಾರು ಅನಾಥರಲ್ಲ ಎಲ್ಲ ನೋಡಬೇಕು, ನಮ್ಮ ಭುವಿಗೆಲ್ಲ ತೋರಿಸ್ಬೇಕು, ನಮ್ಮ ಭುವಿ ಏನೇನು ನೋಡ್ತಾಳೆ ಎಲ್ಲ ತೋರಿಸ್ಕೊಂಬರೋಣ ಕಣೋ ಅಂತೇಳ್ಬಿಟ್ಟು ತುಂಬ ಸಂತೋಷದಿರ್ತಾನೆ. ಇನ್ನು ಯಾವತ್ತೂ ನಂಗೆ ಕುಡಿಯಲ್ಲ ಅಂತೇಳ್ಬಿಟ್ಟು ಈ ರೀತಿ ಹೇಳ್ತಾ ಇರ್ತಾನೆ. ಇನ್ನು ಇದನ್ನೆಲ್ಲ ಕೇಳಿಸ್ಕೊಂಡು ಇದನ್ನೆಲ್ಲ ನೋಡ್ತಿದ್ದಂತಹ ನಮ್ಮ ಗಂಗಂಗೆ ತಡ್ಕೊಳಕ್ಕಾಗಲ್ಲ. ಏನಾದರೂ ಮಾಡಿ ಭುವಿಯಿಂದ ದೂರ ಮಾಡ್ಬೇಕು ಶಂಕರನ್ನ. ಇವನು ಭುವಿ ಹತ್ರ ಆದರೆ ಗೌರಿನೂ ಸಹ ಹತ್ರ ಆಗ್ಬಿಡ್ತಾಳೆ. ಇನ್ನು ಇವರೆಲ್ಲ ಒಂದಾಗ್ಬಿಡ್ತಾರೆ. ಇನ್ನು ಯಾವುದೇ ಕಾರಣಕ್ಕೂ ಇನ್ನು ನನಗೆ ಶಂಕರ ಸಿಗಲ್ಲ ಅಂದ್ಬಿಟ್ಟು ಇನ್ನು ತನ್ನ ಅತ್ತೆ ಭೈರಾದೇವಿ ಹತ್ರ ಬಂದು ಹೇಳ್ತಾಳೆ, ಅವ್ವ ನೋಡ್ದೇನತ್ತೆ ನಿನ್ನ ಮಗ ಮಾಡ್ತಾ ಇರೋ ಕೆಲಸ, ಇನ್ನು ಆ ಭುವಿನ ಈ ರೀತಿ ಒತ್ಕೊಂಡು ತಿರ್ಗಂಗೆ ಆಗೋದು ಇವಾಗ, ಎಲ್ಲಿ ನೋಡ್ರು ಅವಳದೇ ಸುದ್ದಿ, ಎಲ್ಲಿ ನೋಡ್ರು ಅವಳ ಸಂತೋಷಕ್ಕೆ ನಿನ್ನ ಮಗ ಸರಿಸಾಟಿನೇ ಇಲ್ಲ, ಹಂಗೆ ಮಾಡ್ತಾ ಇದ್ದಾನೆ. ಇನ್ನು ಗೌರಿನ ಮನೆಗೆ ಕರ್ಕೊಳ್ಳೋದೆ ಅಷ್ಟೇ, ಆದಷ್ಟು ಬೇಗ ಏನು ಮಾಡೋದು ಗೊತ್ತಿಲ್ಲ ನನಗೆ, ಗೌರಿ ಬರಬಾರ್ದು, ಭುವಿನ ದೂರ ಮಾಡಬೇಕು, ಏನಾದರೂ ಪ್ಲ್ಯಾನ್ ಇದ್ದರೆ ಹೇಳತ್ತೆ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಭೈರಾದೇವಿ ಆ ಶಂಕರಂಗೆ ನಾನು ಬುದ್ಧಿ ಕಲಿಸೋದು ನನಗೊತ್ತು, ಅವನು ನನ್ನ ಮಗ, ನೀನು ಯಾಕೆ ಯೋಚನೆ ಮಾಡ್ತಿ ಗಂಗಾ, ಏನೂ ಇಲ್ಲ. ಸೊ ಶಂಕರಂಗೆ ಏನಾದರೂ ಒಂದು ಕುಡಿಯೋ ಮದ್ದು ನೀನು ರೆಡಿ ಮಾಡಬೇಕು, ಅಂದರೆ ಅವನು ಮತ್ತೆ ಕುಡಿದ್ರೆ ಆ ಭುವಿ ಇನ್ಯಾವುದೇ ಕಾರಣಕ್ಕೂ ಬಂದು ಅವನ ಹತ್ರಕ್ಕೆ ಸೇರಲ್ಲ, ಮತ್ತೆ ಅವನು ಕುಡಿಯಂಗೆ ಮಾಡಬೇಕು ಗಂಗಾ ಅಂತ ಹೇಳ್ತಾಳೆ ಭೈರಾದೇವಿ. ಇನ್ನು ಅವನು ಮತ್ತೆ ಕುಡಿಬೇಕು ಅಂದರೆ ಅವ್ನಿಗೆ ಇನ್ನು ಯಾವ ರೀತಿಯ ಒಂದು ಯೋಚನೆ ನಾನು ಅವನಿಗೆ ತಲೆಗೆ ಬಿಡಬೇಕು, ಇನ್ನು ಯಾವ ರೀತಿ ಮಾತಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರುವಾಗ ಇನ್ನು ಡಾಕ್ಟ್ರ ಜೊತೆ ಸಂಬಂಧ ಅದೇ, ಅವಳು ಆರಾಮಾಗೆ ಡಾಕ್ಟ್ರ ಜೊತೆ ಅವಳೆ ಈ ರೀತಿ ಹೇಳೋದ್ರಿಂದ ಅವನಿಗೆ ಇನ್ನೂ ಕೋಪನೂ ಜಾಸ್ತಿ ಆಗ್ತದೆ. ಮತ್ತೆ ಅವನು ಕುಡಿಯೋದನ್ನ ರೂಢಿ ಮಾಡ್ಕೊತಾನೆ, ಕುಡ್ದೇ ಕುಡಿತಾನೆ. ಆವಾಗ ಭುವಿ ಅವನ ಹತ್ರಕ್ಕೆ ಹೋಗಲ್ಲ, ಹಿಂಗಿಂದ ನಮಗೂ ಒಳ್ಳೆ ವರ್ಕೌಟ್ ಆಗ್ತದೆ ನೋಡು, ನನ್ನ ಮಾತು ಕೇಳು ಅಂತ ಹೇಳ್ತಾಳೆ. ಇನ್ನು ಭೈರಾದೇವಿ ಹೇಳಿದ ಮಾತೆಲ್ಲ ಕೇಳಿಸ್ಕೊಂಡು ಗಂಗಾ ಹ್ಞೂ ಹಿಂಗೆ ಮಾಡ್ತೀನಿ ಅಂತ ಅವನ ರೂಮ್ಗೆ ಹೋಗ್ತಾಳೆ. ಇನ್ನು ಶಂಕ್ರನ್ ರೂಮ್ಗೆ ಹೋಗ್ಬಿಟ್ಟು ಗಂಗಾ, ತಗೊಳ್ರಿ, ನಿಮ್ಮ ನೋವನ್ನು ನೋಡಿ ನೋಡಿ ಸಾಕಾಗ್ತಾ ಇದೆ, ನಿಮ್ಮ ನೋವುಗಳು ನಿಮ್ಮ ಮನಸ್ಸಲ್ಲೇ ಮಡಿಕೊಂಬಿಡ್ರಿ, ಸ್ವಲ್ಪ ಕುಡಿದ್ಬಿಟ್ಟು ನಿಮ್ಮ ನೋವು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಾಟ್ಲುನ ಕೈಗೆ ಕೊಡ್ತಾಳೆ. ಇನ್ನು ಇದನ್ನ ನೋಡಿದಂಥ ಶಂಕರಂಗೆ ಶಾಕ್ ಆಗುತ್ತೆ. ಏನು ನೀನು ಬಾಟ್ಲು ನನ್ನ ಕೈಗೆ, ನೀನು ಕುಡಿ ಅಂತ ಹೇಳ್ತಾ ಇದೀಯಾ, ಏಕೆ ನನಗೇನಾಗಿದೆ, ನಿಮ್ಮ ನೋವು ನನಗೆ ಗೊತ್ತು ರೀ, ನೀವೇನು ಹೇಳ್ಕೊಳ್ಳಲ್ಲ, ಆದರೂ ನನಗೆಲ್ಲನೂ ಗೊತ್ತಾಗುತ್ತೆ. ಆ ಗೌರಿ ಇದ್ದಾಳಲ್ಲ, ಅವಳೇನು ಕಡಿಮೆ ಅಲ್ಲ, ಅವಳು ಡಾಕ್ಟ್ರು ಜೊತೆ ಆರಾಮಾಗೆ ವ್ಯವಹಾರ ನಡೆಸ್ತಾ ಇದ್ದಾಳೆ, ಆರಾಮಾಗಿ ಜೀವನ ಮಾಡ್ತಾ ಇದ್ದಾಳೆ. ಆದರೆ ನೀವು ನೋಡಿದ್ರೆ ಇಲ್ಲಿ ನನಗೆ ನಿಮ್ಮ ನೋವು ನೋಡ್ರೆ ನನಗೆ ನೋಡೋಕ್ಕಾಗ್ತಾಯಿಲ್ಲ, ತೊಗೊಳ್ರಿ ಕುಡಿದ್ಬಿಟ್ಟು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ನಿಮ್ಮ ನೋವು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಇನ್ನು ಗಂಗೆ ಮಾತು ಕೇಳೋಕ್ಕೆ ಅವನಿಗೆ ರೆಡಿ ಇರಲ್ಲ, ಯಾಕಂದರೆ ಭುವಿನ ಯಾವುದೇ ಕಾರಣಕ್ಕೂ ದೂರ ಮಾಡ್ಕೊಳ್ಳೋಕ್ಕೆ ರೆಡಿ ಇರಲ್ಲ ಅಂತಲೇ ಹೇಳ್ಬೋದು. ಇನ್ನು ಮತ್ತೆ ಏನಾದರೂ ಕುಡಿಯೋದು ರೆಡಿ ಪಡ್ಕೊಂಡ್ರೆ ಮತ್ತೆ ಭುವಿನ ಕಳ್ಕೊಬೇಕಾಗುತ್ತೆ, ಇವಳು ಎಲ್ಲನೂ ಸಹ ದೂರ ಮಾಡೋಕ್ಕೆ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಶಂಕರ ಯಾವುದೇ ಕಾರಣಕ್ಕೂ ಕುಡಿಯಲ್ಲ, ಅಂದರೆ ಗಂಗೆ ಮಾತು ಕೇಳಲ್ಲ.
ಇನ್ನು ಶಂಕರ ಏನು ಹೇಳಿದ್ರು, ಅಂದರೆ ಸಾರಿ, ನಮ್ಮ ಗಂಗೆ ಏನು ಹೇಳಿದ್ರು ಅದರಲ್ಲಿ ತಪ್ಪಿದ್ದೇ ಇರ್ತದೆ. ಯಾವುದೇ ಕಾರಣಕ್ಕೂ ನಮ್ಮ ಭುವಿನ ದೂರ ಮಾಡ್ಕೊಳ್ಳೋಕ್ಕೆ ನಾನು ರೆಡಿ ಇಲ್ಲ ಅಂದ್ಬಿಟ್ಟು ನಮ್ಮ ಶಂಕರ, ನೀನು ಏನು ಬಾಟ್ಲು ಕೊಟ್ಬಿಟ್ಟು ಕುಡಿ ಅಂತ ಹೇಳಿದ ತಕ್ಷಣ ನಾನು ಕುಡಿಯೋಕ್ಕೆ ರೆಡಿ ಇಲ್ಲ, ನಿನ್ನ ಪ್ಲ್ಯಾನೆಲ್ಲ ನನಗೆ ಗೊತ್ತು, ನನ್ನ ಮಗಳು ಬೇಕು, ನಾನು ಯಾವುದೇ ಕಾರಣಕ್ಕೂ ಕುಡಿಯಲ್ಲ ಅಂತ ಹೇಳ್ತಾನೆ. ಇನ್ನು ಗಂಗೆ ಮಾಡ್ತಾ ಇರುವಂತಹ ಪ್ಲ್ಯಾನು ಏನಾದರೂ ಶಂಕರಂಗೆ ಗೊತ್ತಾಗ್ಬಿಡ್ತಾ ಏನು ಅನ್ನೋದು ಸಹ ಗಂಗಂಗೆ ಗೊತ್ತಾಗಲ್ಲ. ಇನ್ನು ಏನಾದರೂ ಮಾಡಿ ಭುವಿನ ಆಶ್ರಮಕ್ಕೆ ಕರ್ಕೊಂಡೋಗ್ಬೇಕು, ಅಲ್ಲಿ ಎಲ್ಲರನ್ನೂ ಭೇಟಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿರ್ತಾರೆ. ಇನ್ನು ನಮ್ಮ ಕೋಳಿ ಚುರುಮುರಿಯವ್ರಿಗಂತೂ ತುಂಬಾ ಬೇಜಾರು, ಅಣ್ಣ ನೀನು ಕುಡಿಯೋದು ಬಿಟ್ಬಿಟ್ಟೆ, ನಾವು ಇನ್ಮೇಲೆ ಹಂಗೆ ಇರಬೇಕೇ ಅಂದ್ಬಿಟ್ಟು ಆಶ್ರಮಕ್ಕೆ ಕರ್ಕೊಂಡೋಗ್ತಾರೆ. ಅಲ್ಲಿ ಎಲ್ಲರೂ, ಇಲ್ಲಿ ಯಾರೂ ಅನಾಥರಲ್ಲ, ಎಲ್ಲರೂ ಸಹ ಒಳ್ಳೆ, ಅಂದರೆ ಎಲ್ಲರಿಗೂ ಒಬ್ಬರು ದೇವ್ರು ಇದ್ದೇ ಇರ್ತಾನೆ, ಎಲ್ಲರಿಗೂ ಒಬ್ಬರು ತಂದೆ ತಾಯಿ ಇದ್ದೇ ಇರ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿದ್ದಂಥ ಆಶ್ರಮದ ಮೇನ್ ಅಧಿಕಾರಿಗಳು, ಅಂದರೆ ಅಲ್ಲಿದ್ದಂಥ ಒಬ್ಬ ಮೇಷ್ಟ್ರು ಹೇಳ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಆಶ್ರಮದಲ್ಲಿ ನೋಡಿದಂಥ ಮಕ್ಕಳನ್ನ ನೋಡಿ ತುಂಬಾ ಖುಷಿಯಾಗುತ್ತೆ ಭುವಿಗೆ. ಭುವಿ ಅಂತೂ ಅಲ್ಲಿದ್ದಂಥ ಮಕ್ಕಳು ಮತ್ತು ತಾತ ಹೇಳಿದೆಲ್ಲ ಕೇಳಿ ತುಂಬ ಖುಷಿ ಪಡ್ತಾ ಇರ್ತಾಳೆ ಅಂತಲೇ ಹೇಳ್ಬೋದು. ಅಲ್ಲಿ ಎಲ್ಲರಿಗೂ ಸಹ ಸಂತೋಷ ತುಂಬಿ ತುಳುಕ್ತಾ ಇರುತ್ತೆ. ಇನ್ನು ಶಂಕರಂಗಂತೂ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಇನ್ನು ಇದೆಲ್ಲ ನಡೆದಂಥ ವಿಚಾರನ ಬಂದ್ಬಿಟ್ಟು ಭೈರಾದೇವಿ ಹತ್ರ ಮತ್ತೆ ನಮ್ಮ ಗಂಗಾ ಹೇಳ್ತಾ ಇರ್ತಾಳೆ, ನೀನೇನು ಯೋಚನೆ ಮಾಡಬೇಡ, ಶಂಕರಂಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ನನಗೆ ಗೊತ್ತು, ಏನಾದರೂ ಮಾಡಿ ಆ ಗೌರಿ ಮತ್ತು ಡಾಕ್ಟ್ರು ಜೊತೆ ಇರೋ ಸಂಬಂಧನ ನಾವು ಕಲ್ಪಿಸ್ಬೇಕು, ಹೊಸ್ದಾಗಿ ಹುಟ್ಟಾಕಬೇಕು, ಅವಾಗೇ ನಮ್ಮ ಶಂಕರ ಮತ್ತೆ ಕುಡಿಯೋದು ಕಲ್ತ್ಕೊಂತಾನೆ, ಆವಾಗ ಭುವಿ ದೂರ ಆಗ್ತಾಳೆ ಹಂಗಂತ ಹೇಳಿ ಸುಳ್ಳು ಹೇಳಿ ಇನ್ನೂ ಮತ್ತೆ ಅವಳು ಏನೇನೋ ಸುಳ್ಳು ಹೇಳ್ತಾಳೆ ಶಂಕರಂಗೆ. ನಿನಗೆ ಇನ್ನೊಂದು ವಿಷಯ ಗೊತ್ತಾ, ಅತ್ತೆ ಗೌರಿಗೆ ಫೋನ್ ಮಾಡಿದ್ರೆ ಗೌರಿ ಏನಂತ ಹೇಳ್ತಾಳೆ ಗೊತ್ತಾ, ನಾವು ಆರಾಮಾಗಿ ಡಾಕ್ಟ್ರ್ ಜೊತೆ ಜೀವನ ಮಾಡ್ತಾಯಿದ್ದೀನಿ, ನಮಗೆ ಯಾಕೆ ಫೋನ್ ಮಾಡಿ ತೊಂದರೆ ಕೊಡ್ತೀರಾ ಅಂತ ಈ ರೀತಿಯೆಲ್ಲ ಮಾತುಗಳನ್ನ ಹೇಳ್ತಾಳೆ. ಇನ್ನು ಗೌರಿ ಏನು ಸುಳ್ಳು ಹೇಳಿದ್ರು ಶಂಕರನ ಹತ್ರ ನಡೆಯಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಅವನಿಗೆ ಗೊತ್ತಿರುತ್ತೆ ಗೌರಿ ಏನು, ನನ್ನಮ್ಮಿ ಯಾವುದೇ ಕಾರಣಕ್ಕೂ ಈ ರೀತಿ ಕೆಲಸ ಮಾಡಲ್ಲ, ಈ ಗಂಗೆ ಮಾಡ್ತಾ ಇರೋ ಈ ಪ್ಲ್ಯಾನು, ನಾನು ಭುವಿನ ದೂರ ಮಾಡಬೇಕು, ಮತ್ತೆ ಕುಡಿಯೋದು ಕಲ್ತ್ಕೊಂಡ್ರೆ ನಾನು ಭುವಿನೂ ಕಳ್ಕೊತೀನಿ, ಮತ್ತು ಹತ್ರ ಆಗ್ತಿರುವಂಥ ನಾನು ಗೌರಿನೂ ಕಳ್ಕೊತೀನಿ, ನಾನು ಯಾವುದಕ್ಕೂ ರೆಡಿ ಇಲ್ಲ, ನಾನು ಯಾವುದು ಕುಡಿಯೋಕ್ಕೆ ರೆಡಿ ಇಲ್ಲ ಅಂತ ಹೇಳ್ಬಿಟ್ಟು ಸೊ ನಮ್ಮ ಗಂಗೆಗೆ ಚೆನ್ನಾಗಿ ಬೈದು ಕಳಿಸ್ತಾನೆ. ಇನ್ನು ಮುಂದೇನಾಗುತ್ತೆ ಅನ್ನೋದು ನಾವು ಮುಂದಿನ ಸಂಚಿಕೆಯಲ್ಲಿ ಕಾಯ್ದು ನೋಡಬೇಕಾಗಿದೆ.